ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ, ಇಷ್ಟು ದಿನ ಎಲೆಕ್ಷನ್ ಇತ್ತು, ಇಲ್ಲಿ ಯಾವುದೇ ಥರ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳೋದಾಗಲಿ ಅಥವಾ ಅರ್ಜಿ ಹಾಕೋದಾಗಲಿ ಇಲ್ಲಿ ವೆಬ್ಸೈಟು ಸ್ಟಾಪ್ ಆಗಿತ್ತು. ಅಂದರೆ ಇವತ್ತಿನಿಂದ ರಾಜೀವ್ ಗಾಂಧಿ ವಸತಿ ನಿಗಮದ ಒನ್ ಬಿ ಎಚ್ ಎ ಮತ್ತು two B H A flat ನೀವು ಅರ್ಜಿ ಸಲ್ಲಿಸೋ ಅಂಥವ್ರು ಅರ್ಜಿ ಸಲ್ಲಿಸ್ಬೋದು. ಮತ್ತು ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ದೀವಿ ಸರ್, ನಮಗೆ ಫ್ಲ್ಯಾಟ್ ಬುಕ್ ಮಾಡೋಕ್ಕಾಗ್ತಿಲ್ಲ ಅಂತ ನೀವು ಕಮೆಂಟಲ್ಲಿ ಸುಮಾರು ಹಾಕಿದ್ದೀರಾ. ಇದಕ್ಕೆಲ್ಲ ಉತ್ತರ ಈ ಸಿಕ್ಕಿದೆ. ಅಂದರೆ ಈಗ ವೆಬ್ಸೈಟು ಓಪನ್ ಆಗಿದೆ. ಆಶ್ರಯ ಕರ್ನಾಟಕ ಗೌರ್ಮೆಂಟಿನ Website open ಆಗಿದೆ ಫ್ರೆಂಡ್. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೇರವಾಗಿ ನಿಮಗೆ ಫ್ಲ್ಯಾಟ್ ಬುಕ್ ಮಾಡೋದಾಗಲಿ ಆ ಥರ ವಿವರ ಎಲ್ಲ ಸಂಪೂರ್ಣವಾಗಿ ಓಪನ್ ಆಗ್ತಾ ಇದೆ. ನೀವು ಅರ್ಜಿ ಹಾಕೋಂಥವ್ರು ಫ್ಲ್ಯಾಟ್ಗಳು ಏನಾದ್ರು ಬೇಕಾದರೆ ಅರ್ಜಿ ಹಾಕೋಂಥವ್ರು ನೀವು ಅರ್ಜಿ ಹಾಕೋಬೋದು. ಮತ್ತು ನೀವು ಐವತ್ತು ಸಾವಿರ ಕಟ್ಟಿದ್ದೀವಿ ಸರ್, ನಾವು ಫ್ಲ್ಯಾಟ್ ಬುಕ್ ಮಾಡ್ಕೋಬೇಕು ಅಂದರೂ ಸಹ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ಇವತ್ತಿನಿಂದ ಆ, ಏನು ಆ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H flat website open ಆಗಿದೆ. ನೀವು ಏನು ಆ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಅದರಲ್ಲಿ ವಿವರ ಎಲ್ಲ ಸಿಗುತ್ತೆ. ನಾನು ಮುಂಚೆ ನಿಮ್ಗೆ ತಿಳಿಸಿದೆ, ಈ Website open ಆದಾಗ ಖಂಡಿ ಖಂಡಿತವಾಗಿ ನಿಮಗೆ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ. ಅದೇ ಥರ ನಿಮಗೆ ಬೆಳಗ್ಗೆನೇ ವಿಡಿಯೋ ಮಾಡಬೇಕಾಯ್ತು, ಹಾಗೆ ಬೆಳಗ್ಗೆ ಆಗಲಿಲ್ಲ. ಅದೇ ಥರ ಈಗ ಸಾಯಂಕಾಲ ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟು ಇಂದಿನಿಂದ ಓಪನ್ ಆಗಿದೆ. ನೀವು ಅರ್ಜಿ ಸಲ್ಲಿಸೋ ಅಂಥವ್ರು ಸಲ್ಲಿಸಿ, ಫ್ಲ್ಯಾಟ್ ಬುಕ್ ಮಾಡೋ ಅಂಥವ್ರು ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ. ಸುಮಾರು ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಆ, ಸರ್ ನಾವು ನಿಮಗೆ ಸುಮಾರು ಬಿದ್ರಳ್ಳಿ ವಿಡಿಯೋ ಮಾಡಿ ಸರ್, ಕೆಂಗೇರಿ ಇದು ಆ, ದೇವಗೆರೆ ವಿಡಿಯೋ ಮಾಡಿ ಅಂತ ಸುಮಾರು ಜನ ಇಲ್ಲಿ ನನಗೆ ವಿಡಿಯೋ ಮಾಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಸದ್ಯದಲ್ಲೇ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಆ, ಇದು ನಿಲ್ಲಿಸಲ್ಲ. ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ಕಮೆಂಟ್ ಮುಖಾಂತರ ಹಾಕಿ. ಇಲ್ಲಿ ಲೈವಲ್ಲಿ ಬಂದಾಗ ಲೈವಲ್ಲಿ ಬಂದಾಗ ಸಹ ನೀವು ತಿಳಿಸ್ಬೋದು. ಕಮೆಂಟಲ್ಲಿ ನಿಮಗೆ ಆನ್ಸರ್ ನಾನು ಕೊಡ್ತೀನಿ ಅಂತ ಹೇಳ್ತಾ, ಸದ್ಯಕ್ಕೆ ಇವತ್ತಿನಿಂದ ಸರ್ಕಾರದ ಯೋಜನೆಗಳು ಇಂದಿನಿಂದ ಚಾಲನೆ ಆಗಿದ್ದಾವೆ. ಯಾವುದೇ ಒಂದು ಸರ್ಕಾರದ ಯೋಜನೆ ಆಗಿರ್ಬೋದು, ಇದು ರಾಜೀವ್ ಗಾಂಧಿ ವಸತಿ ನಿಗಮದ ಅಂತಲ್ಲ, ಎಲ್ಲ ವೆಬ್ಸೈಟ್ಗಳು ಈ ಒಂದಿನಿಂದ ಓಪನ್ ಆಗಿದ್ದಾವೆ. ಅದೇ ಥರ ರಾಜೀವ್ ಗಾಂಧಿ one B H A flat ಮತ್ತು two B H A flat ಸಹ ನಿಮಗೆ ಓಪನ್ ಆಗಿದೆ. ಈ ವೆಬ್ಸೈಟು ನಾನು ಲಿಂಕ್ ಸಹ ಇಲ್ಲಿ ತೋರಿಸ್ತಾ ಇರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. One B H A flat ಬಗ್ಗೆ ಮಾಹಿತಿ ಬೇಕು, two B H A flat ಮಾಹಿತಿ ಬೇಕು ಅಂದರೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ತೋರಿಸಿರುತ್ತೆ one B H A two B H ಅಂತ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಅಲ್ಲೇ ಸಿಕ್ಬಿಡುತ್ತೆ. ನಂತರ ನಿಮಗೆ ಫ್ಲ್ಯಾಟ್ ಬುಕ್ ಮಾಡೋದು ಹೇಗೆ ಮತ್ತು ಎಲ್ಲಿ ಖಾಲಿ ಇದ್ದಾವೆ, ಯಾವ ಜಾಗದಲ್ಲಿ ಇನ್ನೂ ಹೊಸ್ದಾಗಿ ಕಟ್ತಾ ಇದ್ದಾರೆ, ಇನ್ನು ಯಾವ ಜಾಗದಲ್ಲಿ ಇನ್ನೂ ಓಪನ್ ಆಗಿಲ್ಲ, ಅವೆಲ್ಲ ಸಂಪೂರ್ಣವಾಗಿ ನಾನು ಮಾಹಿತಿ ಇನ್ನು ಮುಂದೆ ಕೊಡ್ತೀನಿ. ಹೊಸ್ದಾಗಿ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಕನಿಷ್ಠ ಒಂದು ಎಲ್ಲರೂ ಎಷ್ಟು ಜನ ನೋಡ್ತೀರೋ ಅಷ್ಟು ಜನನು ವಿಡಿಯೋಕ್ಕೆ ಲೈಕ್ ಮಾಡಿ. ನಾನೊಂದು ಐನೂರು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ನೀವು ಇತ್ತೀಚೆಗೆ ವಿಡಿಯೋಗಳಿಗೆ ಲೈಕ್ ಮಾಡ್ತಾರಾ, ವಿಡಿಯೋ ನೋಡ್ತೀರಾ, ಲೈಕ್ ಮಾಡ್ತಾರಾ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇರ್ತೀವಿ. ನಮಸ್ಕಾರ.